ಡಾಕ್ಟರ್ಗಳಿಗೆ ಮೋಜು ಮಸ್ತಿ ಹಾಸ್ಪಿಟಲ್ ಮೋಜು ಮಸ್ತಿ ಮಾಡ್ತಿರೋ ಡಾಕ್ಟರ್ಗಳಿಗೆ, ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನು ಫೇಕ್ ಮಾಡ್ಕೊಂಡಿರೋ ಡಾಕ್ಟರ್ಗಳಿಗೆ, ಗೌರ್ಮೆಂಟ್ ಹಾಸ್ಪಿಟಲ್ ಹಾಸ್ಪಿಟಲ್ ರಿಸರ್ಚ್ ಮಾಡ್ಕೊಂಡಿರೋ ಡಾಕ್ಟರ್ಗಳಿಗೆ.
ಸಣ್ಣ ಪುಟ್ಟದ್ ಏನೇ ತೊಂದರೆ ಆದ್ರೂ ಶಿವಮೊಗ್ಗ ಕಳ್ ಕಳಿಸಿ, ಹಾಸನ್ ಕಳಿಸಿ, ಮಂಗಳೂರು ಕಳಿಸಿ ಅಂತ ಹೇಳ್ತಾರೆ. ಈ ಅದಿ ಆ ಈ ಕಷ್ಟಕ್ಕೆ ಈ ಆಸ್ಪತ್ರೆ ಏನಕ್ಕೆ ಬೇಕು ಸರ್? ದಯಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರಿಗೆ ಅನುಕೂಲ ಆಗಂತ ಒಂದು ಚಿಕಿತ್ಸೆ ದೊರೆ ದೊರಿಬೇಕು. ಅದಕ್ಕೆ ಸ ಸಂಬಂಧಪಟ್ಟ ಸರ್ಕಾರ ಆಗಲಿ, ಇಲ್ಲಿನ ಶಾಸಕರಾಗಲಿ, ಪ್ರತಿಯೊಬ್ಬರು ಅದಕ್ಕೆ ಜವಾಬ್ದಾರಿ ತಗೊಂಡು.
ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆ ಮುಂಭಾಗ ಮೃತದೇಹವಿಟ್ಟು ಪ್ರತಿಭಟನೆ. ವೈದ್ಯರ ನಿರ್ಲಕ್ಷ್ಯದಿಂದ ಯುವತಿ ಸಾವು ಎಂದು ಆರೋಪ. ಕಾಫಿ ಕೊಯ್ಯುವಾಗ ಮರ ಬಿದ್ದು ತೀವ್ರ ಅಸ್ವಸ್ಥಗೊಂಡಿದ್ದ ಯುವತಿ ಆಸ್ಪತ್ರೆಗೆ ಕರೆತಂದಾಗ ವೈದ್ಯರಿಲ್ಲದೆ ಕಾಂಪೌಂಡರ್ನಿಂದ ಚಿಕಿತ್ಸೆ ಆರೋಪ. ಬ್ಯಾಂಡೇಜ್ ಹಾಕಿ ಶಿವಮೊಗ್ಗಕ್ಕೆ ಹೋಗಿ ಎಂದಿದ್ದ ನರ್ಸ್ ಕಾಂಪೌಂಡರ್. ಶಿವಮೊಗ್ಗಕ್ಕೆ ಹೋಗುವಾಗ ತರೀಕೆರೆ ಬಳಿ ಯುವತಿ ಸಾವು. ಇಪ್ಪತ್ತೊಂದು ವರ್ಷದ ಕವಿತಾ ಸಾವನ್ನಪ್ಪಿದಂತ ಯುವತಿ. ಚಿಕ್ಕಮಗಳೂರು ತಾಲೂಕಿನ ಹೊಸಪೇಟೆ ಗ್ರಾಮದಲ್ಲಿ ಘಟನೆ. ಮೃತದೇಹವನ್ನ ವಾಪಸ್ ತಂದು ಆಸ್ಪತ್ರೆಯ ಮುಂದಿಟ್ಟು ಪ್ರತಿಭಟನೆ. ಸ್ಕ್ಯಾನ್, ಎಕ್ಸ್ರೇ, ಇಂಜೆಕ್ಷನ್ ಮಾಡದೆ ಹೇಗೆ ಕಳಿಸಿದ್ರಿ ಅಂತ ಆಕ್ರೋಶ. ಸ್ಥಳಕ್ಕೆ ಜಿಲ್ಲಾ ಸರ್ಜನ್ ಬರಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ. ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆ ಮುಂಭಾಗದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಯುವತಿ ಸಾವನ್ನಪ್ಪಿದ್ದಾಳೆ ಎಂದು ಆರೋಪಿಸಿ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯ ಮುಂಭಾಗ ಮೃತದೇಹವನ್ನ ಇಟ್ಟು ಸಂಬಂಧಿಕರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕಾಫಿ ಕೊಯ್ಯುವಾಗ ಮರ ಬಿದ್ದು ತೀವ್ರವಾಗಿ ಅಸ್ವಸ್ಥಗೊಂಡಿದ್ರು ಯುವತಿ ಕವಿತಾ. ಆಸ್ಪತ್ರೆಗೆ ಕರೆತಂದಾಗ ವೈದ್ಯರಿಲ್ಲದೆ ಕಾಂಪೌಂಡರ್ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ ಅಂತ ಸಂಬಂಧಿಕರು ಆರೋಪಿಸಿದ್ದಾರೆ. ಬ್ಯಾಂಡೇಜ್ ಹಾಕಿ ಶಿವಮೊಗ್ಗಗೆ ಹೋಗಿ ಅಂತ ನರ್ಸ್ ಹಾಗೆ ಕಾಂಪೌಂಡರ್ ಹೇಳಿದ್ದಾರೆ. ಸರಿಯಾಗಿ ಚಿಕಿತ್ಸೆಯನ್ನ ಕೊಟ್ಟಿಲ್ಲ. ಶಿವಮೊಗ್ಗಗೆ ಹೋಗುವಾಗ ತರೀಕೆರೆ ಬಳಿ ಕವಿತಾ ಮೃತಪಟ್ಟಿದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಹೊಸಪೇಟೆ ಗ್ರಾಮದಲ್ಲಿ ಈ ಒಂದು ಅನಾಹುತ ಸಂಭವಿಸಿತ್ತು. ಕವಿತಾ ಮೃತದೇಹವನ್ನ ವಾಪಸ್ ಜಿಲ್ಲಾಸ್ಪತ್ರೆಗೆ ತೆಗೆದುಕೊಂಡು ಬಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸ್ಕ್ಯಾನ್, ಎಕ್ಸ್ರೇ, ಇಂಜೆಕ್ಷನ್ ಮಾಡದೆ ಹಾಗೆ ಕಳಿಸಿದ್ದೀರಿ, ಇದೇ ಕವಿತಾ ಸಾವಿಗೆ ಕಾರಣ ಆಯ್ತು, ನೀವು ಸರಿಯಾಗಿ ಸ್ಪಂದಿಸಿದ್ರೆ ಹೀಗೆ ಆಗ್ತಾ ಇರ್ಲಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಸರ್ಜನ್ ಬರಬೇಕು ಅಂತ ಒತ್ತಾಯಿಸಿದ್ದಾರೆ.
ಡಿಸ್ಟ್ರಿಕ್ಟ್ ಸರ್ಜನ್ ತೊಲಗಲಬೇಕು, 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 ತೊಲಗಲಬೇಕು. ಮೋಜು ಮಸ್ತಿ ಮಾಡ್ತಿರೋ ಡಾಕ್ಟರ್ಗಳಿಗೆ
ಬರಲೇಬೇಕು, ಬರಲೇಬೇಕು, ಬರಲೇಬೇಕು.
ಮೋಜು ಮಸ್ತಿ ಮಾಡ್ತಿರೋ ಡಾಕ್ಟರ್ಗಳಿಗೆ,
ಆ, ಈ ಹುಡುಗಿ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಕಾಫಿ ತೋಟದಲ್ಲಿ ಕಾಫಿ ಹಣ್ಣು ಕುಯ್ಯಕ್ಕಂತ ಕೆಲಸಕ್ಕೆ ಹೋಗಿತ್ತು. ಸಂಜೆ ಟೈಮಲ್ಲಿ ಕೆಲಸ ಮುಗಿಸ್ಕೊ ಮುಗಿಯೋ ಟೈಮಲ್ಲಿ ಮನೆಗೆ ಬರಬೇಕಾದ್ರೆ ತೋಟದೊಳಗಡೆ ಒಂದು ಮರ ಬಿದ್ದು, ಇವ್ರ ಮೇಲೆ ಮರ ಬಿತ್ತು. ಮರ ಬಿದ್ದಿದ ತಕ್ಷಣ ಏನು ಮಾಡಿದರು, ಅಲ್ಲಿಂದ ವೆಹಿಕಲ್ ಮಾಡಿಕೊಂಡು ತೊಗೊಂಬಂದು ಇಲ್ಲಿ ಜಿಲ್ಲಾಸ್ಪತ್ರೆಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದರು ಸರ್. ಅಡ್ಮಿಟ್ ಮಾಡೋ ಟೈಮಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಡಾಕ್ಟರ್ ಇಲ್ಲ, ಡಾಕ್ಟರ್ ಇರಲಿಲ್ಲ. ಆಮೇಲೆ ಅವರಿಗೆ ಟ್ರೀಟ್ಮೆಂಟ್ ಮಾಡಿದ್ರು ಒಬ್ಬ ಕಾಂಪೌಂಡ್ರು ಬ್ಯಾಂಡೇಜ್ ಎಲ್ಲ ಸುತ್ತಬಿಟ್ಟು ಅವ್ರು ನನಗೆ ಸೀದಾ ಶಿವಮೊಗ್ಗಕ್ಕೆ ರೆಫರ್ ಮಾಡಿದ್ದಾರೆ. ರೆಫರ್ ಮಾಡಿ ಮಾಡ್ಕೊಂಡು ಇಲ್ಲಿಂದ ಎಮ್ ಆ್ಯಂಬುಲೆನ್ಸಲ್ಲಿ ತೊಗೊಂಡೋಗ್ಬೇಕಾದ್ರೆ ತರೀಕೆರೆ ಹತ್ರ ಜೀವ ಹೋಗಿದೆ ಸರ್ ಹುಡುಗಿದು. ಹಾಗಾಗಿ ದಯಮಾಡಿ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಡಾಕ್ಟ್ರುಗಳು ಪ್ರತಿ ಸಲ ಬಂದಾಗ ಪ್ರತಿ ಪೇಷಂಟ್ಗಳನ್ನ ಕರ್ಕೊಂಬರ್ಬೇಕಾದ್ರೂ ನೆಗ್ಲೆಕ್ಟು, ಯಾರು ಇರೋದಿಲ್ಲ. ಎಮರ್ಜೆನ್ಸಿ ವಾರ್ಡಲ್ಲಿ ನೋಡಿದರೆ ಎಮರ್ಜೆನ್ಸಿ ವಾರ್ಡಲ್ಲಿ ಡಾಕ್ಟರೇ ಇರಲ್ಲ. ನರ್ಸ್ಗಳು ಹತ್ರ ನಾವೇನಾದ್ರು ಕೇಳಿದರೆ ಅವರಿಗೆ ಬೈದು ಬೈದು ದೂಡ್ತಾರೆ. ಇದು ತುಂಬ ವರ್ಷದಿಂದ ಬರ್ತಾ ಇರ್ತಕ್ಕ ಕಂಪ್ಲೇಂಟು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಇಲ್ಲಿರ್ತಕ್ಕಂಥ ಡಿಸ್ಟ್ರಿಕ್ಟ್ ಸರ್ಜನ್ ನೋಡಿ ಸರ್, ಇಷ್ಟೊತ್ತಾಯಿತು ಬಾಡಿನ ಇಟ್ಕೊಂಡು ಇಲ್ಲೇ ನಾವು ಕಾಯ್ತಿದ್ದೀವಿ, ಬರಬೇಕು, ನಮಗೆ ನ್ಯಾಯ ಬೇಕು ಅಂತ ಕೇಳಿದಾಗ ಇದುವರೆಗೂ ರೆಸ್ಪಾನ್ಸ್ ಇಲ್ಲ. ಹಾಗಾಗಿ ಡಿಸ್ಟ್ರಿಕ್ಟ್ ಸರ್ಜನ್ ಇಲ್ಲಿಂದ ಅವ್ರನ್ನ ಮೊದಲು ಇಲ್ಲಿಂದ ಕ ಬೇರೆ ಕಡೆ ಕಳಿಸ್ಬೇಕು. ಬೇರೆ ಕಡೆ ಎಲ್ಲ ಅವ್ರನಿಗೆ ಕೆಲಸದಿಂದ ತೆಗೆದಾಕಿದ್ರೇ ತುಂಬ ಒಳ್ಳೆಯದು. ಯಾಕಂತ
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.